ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಸ್ವಾಮಿ ಶರಣಂ.
ಸ್ವಾಮಿ ಶರಣ ಸ್ವಾಮಿ.
ಪರಮ ಪವಿತ್ರ ಶಬರಿಮಲೆ ಯಾತ್ರೆಯನ್ನೇನೋ ನೀವು ಮಂಡಲ ವ್ರತ ಇದ್ದು ಮಾಡಿ ಅಂತೀರಾ, ಆದರೆ ಕೆಲವೊಂದು ವೃತ್ತಿ ಮಾಡೋರಿಗೆ ಯಾವ ರೀತಿ ಅನ್ನೋದು ಒಂದು ಪ್ರಶ್ನೆಯಾಗಿ ಕಾಡ್ತಾ ಇದೆ. ಆ ಪ್ರಶ್ನೆಯನ್ನು ಕೇಳಲಿಕ್ಕೆ ಮಂಡ್ಯದ ಒಬ್ರು ಸ್ವಾಮಿ ಇದ್ದಾರೆ, ಅವರೇ ಹೆಸರು ಎಲ್ಲ ಹೇಳ್ತಾರೆ ಅವರೇ. ಹೇಳಿ ಸ್ವಾಮಿ, ನಿಮ್ಮ ಹೆಸರು, ನಿಮ್ಮ ಪ್ರಶ್ನೆ ಏನು ಸ್ವಾಮಿ?
ಸ್ವಾಮಿ ಶರಣ ಸ್ವಾಮಿ, ನಾವು ಮಂಡ್ಯದಿಂದ ಅಂದಾನಿ ಎಂಬುಟ್ಟು ಸ್ವಾಮಿ.
ಹ್ಞೂ
ನಮ್ಮ ಪ್ರಶ್ನೆ ಏನು ಅಂದರೆ, ಈಗ ನಾವು ಒಂದು ಮಂಡಲ ರಥ ಮಾಡ್ತಾಯಿದ್ದೀವಿ.
ಹ್ಞೂ
ಆ ರಥಕ್ಕೆ ನಮ್ಮದೊಂದು ಅಂಗಡಿ ಇದೆ, ಚಿಲ್ಲರೆ ಅಂಗಡಿ. ಚಿಲ್ಲರೆ ಅಂಗಡೀಲಿ ಕಬಾಬು ಆಮ್ಲೆಟ್ ಎಲ್ಲ ಮಾಡ್ತೀವಿ.
ಹ್ಞೂ
ಈಗ 48 ದಿನ ರಥ ಮಾಡಬೇಕು ಅಂದರೆ ಅದು ಮಾಡ್ಬೋದಾ ವೃತ್ತಿನ, ಇಲ್ಲ ಮಾಡಬಾರ್ದಾ ಅಂತ ನಮಗೆ ಕನ್ಫ್ಯೂಸ್ ಆಯ್ತದೆ ಸ್ವಾಮಿ.
ಹ್ಞೂ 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 ಹ್ಞೂ
ಅದೊಂಚೂರು ನಮ್ಮ VSI Ramanagara video channel ಅವ್ರು ತಿಳ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸ್ವಾಮಿ.
ಹ್ಞೂ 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 ಏನು ಅಂಗಡಿ ಅದೇ ವೃತ್ತಿಗೆ ನಿಮ್ಗೆ ಅದೊಂದೇನೆ ಜೀವನಕ್ಕೆ ಆಧಾರನಾ?
ಹೌದು ಸ್ವಾಮಿ, ಅದೊಂದೇ ಜೀವನಕ್ಕೆ ಆಧಾರ ಇರೋದು.
ಹ್ಞೂ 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 ಮಂಡಲ ಇದೇ ಫಸ್ಟಾ ಮಾಡ್ತಾ ಇರೋದು ನೀವು?
ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ಅಲ್ಲಿ 2-3 ಸತಿ ಮಾಡಿದ್ದೀನಿ
ಅವಾಗ ಹೆಂಗೆ ಮಾಡಿದ್ರಿ?
ಮೇಡಮ್. ಸ್ವಾಮಿ, ಅವಾಗ ಮಾಡೋಂಗಿಲ್ಲ ಅಂತ ಕೆಲವರು ಇದು ಮಾಡಿದ್ರು.
ಹ್ಞೂ
ಹೋಗಿ ಅವಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ನನಗೆ, ಗಿರಾಕಿ ಎಲ್ಲ ತೆಗಿತಾಗ ಹೋಗೋದು ಆ ಥರ ಎಲ್ಲ ಆಯಿತು.
ಹ್ಞೂ ಹ್ಞೂ
ಈಗ ಕೆಲವ್ರು ಅಂತಾರೆ ಇಲ್ಲ ವೃತ್ತಿ ಮಾಡ್ಬೋದು, ಏನಿಲ್ಲ ಆ ಥರ ಮಾಡು, ಏನಿಲ್ಲ ಅಂತ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇದ್ರ ಬಗ್ಗೆ ನಿಮಗೆ ತಿಳ್ಕೋಬೇಕು ಅಂತ ನಿಮ್ಗೆ ಹೇಳಿದ್ದೀನಿ, ಇದು ಮಾಡಿದ್ದೀನಿ ಸ್ವಾಮಿ, ಕೇಳ್ಕೊತಾ ಇದ್ದೀನಿ.
ಈಗ ನಿಮ್ಮದು ಹೋಟ್ಲಲ್ಲಿ ಇದೊಂದೇನಾ ಕೆಲಸ, ಇಲ್ಲ ಬೇರೆ ಏನಾದರೂ ಮಾಡ್ತೀರಾ?
ಇಲ್ಲ ಸ್ವಾಮಿ, ಇದೊಂದೇ ನಾನ್ ವೆಜ್ದು ಆಮ್ಲೆಟ್ ಹಾಕೋದು, ಕಬಾಬ್ ಹಾಕೋದು, ಮತ್ತು ಲಿವರ್ ಫ್ರೈ, ಎಗ್ ಫ್ರೈ ಇದೆಲ್ಲ ಮಾಡ್ತೀನಿ ಸ್ವಾಮಿ.
ಹ್ಞೂ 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 ಸರಿ ಸ್ವಾಮಿ, ಈಗ ಕಳೆದ 2 ವರ್ಷ ಮಂಡಲ ಮಾಡಿದ್ರಿ ಅಂದರೆ ಅವಾಗ ಇದೆಲ್ಲ ಮಾಡಲಿಲ್ವಾ, ನಿಲ್ಲಿಸ್ಬಿಟ್ಟಿದ್ರಾ?
ಹ್ಞೂ, ಬಾಗ್ಲು ಹಾಕ್ಬಿಟ್ಟಿದ್ದೆ ಸ್ವಾಮಿ.
ಮತ್ತು ಜೀವನಕ್ಕೆ ಏನಾಯಿತು?
ಅಯ್ಯೋ, ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿತ್ತು ಸ್ವಾಮಿ ನನಗೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಈ ಸತಿ ಆ ಥರ ಪ್ರಾಬ್ಲಮ್ ಮಾಡ್ಕೋದು ಬೇಡ ಅಂದ್ಬಿಟ್ಟು ನಿಮ್ಮ ಹತ್ರ ಬಂದಿದ್ದೀನಿ ಸ್ವಾಮಿ ಕೇಳ್ಕೊಳ್ಳೋಕ್ಕೋಸ್ಕರ.
ಸ್ವಾಮಿ ಶರಣ ಸ್ವಾಮಿ, ನನ್ನ ಹತ್ರ ಅಲ್ಲ, ಭಗವಂತನ ಕೇಳಿ.
ಹ್ಞೂ
ನಾನು ಯಕಚಿತ್ತು ಒಬ್ಬ ಸ್ವಾಮಿ ಅಯ್ಯಪ್ಪನ ಭಕ್ತ ಅಷ್ಟೇ.
ಹ್ಞೂ
ನಿಮ್ಮ ಪ್ರಶ್ನೆ ಏನು ಅಂದರೆ, ಸ್ವಾಮಿ ನಮ್ಮದು ನಾನ್ ವೆಜ್ ಹೋಟ್ಲು, ಭಗವಂತನ ಮಂಡಲ ವ್ರತ ಮಾಡಬೇಕು, ಆದರೆ ನನ್ನ ವೃತ್ತಿ ತೊಂದರೆ ಆಗ್ತಾ ಇದೆ ಅಂತ.
ಹೌದು ಹೌದು ಸ್ವಾಮಿ,
ಈಗ ನಾನು ಹೇಳ್ತೀನಿ ಸ್ವಾಮಿ, 48 ದಿನ ನೀವು ಅಂಗಡಿ ರಜಾ ಮಾಡಿ ಮಾಡಬೇಡಿ ಅಂತಂದರೆ ನಿಮ್ಗೆ ಏನು ಹೊಟ್ಟೆಪಾಡಿಗೆ ಏನು ಮಾಡ್ತೀರಾ?
ಅದೇ ಸ್ವಾಮಿ ಗೊತ್ತಾಯ್ತಲ್ಲ, ಅದರಿಂದ ನಿಮ್ಗೆ ತಿಳ್ಕೋಬೇಕು ಅಂತ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ, ಮಂಡಲ ವ್ರತ ಮಾಡ್ತೀನಿ ಅಂತ ಕಾರಣಕ್ಕೆ ಯಾವುದೇ ವ್ಯಕ್ತಿಗಳು ತಮ್ಮ ಕೆಲಸವನ್ನು ಕೈ ಬಿಟ್ಟರು ಅಂದರೆ ಅವರು ಶಬರಿಮಲೆ ಹೋಗ್ಲಿಕ್ಕೆ ಅರ್ಹರಲ್ಲ ಸ್ವಾಮಿ. ಫಸ್ಟ್ ಆಫ್ ಆಲ್
ಹಾಂ ಸ್ವಾಮಿ,
ನಿಮ್ಮ ಕೆಲಸವನ್ನು, ನಿಮ್ಮ ಕಾಯಕವನ್ನು ಮಾಡಿ ಅಂತ ಭಗವಂತ ನಿಮಗೆ ಒಂದು ಕಾಯಕ ಕೊಟ್ಟಿದ್ದಾರೆ, ಆ ಕಾಯಕವನ್ನು ಮಾಡಬೇಕು.
ಹಾಂ
ನೀವು ಧಾರಾಳವಾಗಿ ನಿಮ್ಮ ಅಂಗಡಿಗೆ ಬಂದು ಗ್ರಾಹಕರು ಬಂದು ಸೇವೆ ಮಾಡ್ತಾರೆ ಅನ್ನೋ ಒಂದು ಧೈರ್ಯ ಇದ್ದರೆ, ಯಾಕೆಂದರೆ ಯಾರಿಗಾದ್ರೂ ಹೇಳಿ ಈ ವಿಡಿಯೋ ತೋರಿಸಿ, ಯಾರು ಬಂದು ಬೇಕಾದರೂ ನೀವು ಸೇವೆ ಗ್ರಾಹಕರಿಗೆ ಸೇವೆ ಮಾಡೋದು ಅದು ಒಂದು ವ್ರತದ ಭಾಗ.
ಹ್ಞೂ ಹಾಂ ಸ್ವಾಮಿ, ಹಾಂ
ನೀವು ನಿಮ್ಮ ಜೀವನವನ್ನು ಕಂಡುಕೊಳ್ಳಿಕ್ಕೆ ಮಾಡಲೇಬೇಕು ಸ್ವಾಮಿ. ಸಾಲ ಸೋಲ ಮಾಡಿ ನಾನು ಶಬರಿಮಲೆಗೆ ಹೋಗ್ತೀನಿ ಅಂತ ಹೇಳೋದಲ್ಲ.
ಹಾಂ ಹ್ಞೂ
ನಿಮ್ಮ ದುಡಿಮೆಯಲ್ಲಿ ನೀವು ದುಡಿದು ನಿಮ್ಮ ಕುಟುಂಬವನ್ನು ನಿಭಾಯಿಸಬೇಕು, ನಿಮ್ಮ ಜೀವನ ನಡೆಸಬೇಕು, ಜೊತೆಗೆ ಆ ಭಗವಂತನನ್ನು ಆರಾಧಿಸಬೇಕು.
ಸರಿ ಸ್ವಾಮಿ.
ಧಾರಾಳವಾಗಿ ಮಾಡಿ ಸ್ವಾಮಿ, ಯಾವುದೇ ತೊಂದರೆ ಇಲ್ಲ. ನಾನ್ ವೆಜ್ ಕೆಲಸ ಮಾಡೋರು, ನಾನ್ ವೆಜ್ಜಲ್ಲಿ ಸರ್ವಿಸ್ ಮಾಡೋರು, ನೀವು ತಿನ್ನಬಾರ್ದು, ನಿಮ್ಮ ಮನೆಯವ್ರು ತಿನ್ನಬಾರ್ದು ಅಂತ ಇದೆಯೇ ವ್ರತದ ನಿಯಮಲ್ಲಿ.
ಹಾಂ
ಅದು ಆಹಾರ ಕ್ರಮ ಯಾರು ಇರ್ತಾರೆ ಅವರಿಗೆ ನಿಮ್ಮ ಜೀವನ ಕ್ರಮ ಮಾಡಬೇಕು ಅನ್ನೋರಿಗೆ ಏನೂ ತಪ್ಪಿಲ್ಲ ಸ್ವಾಮಿ, ಧಾರಾಳವಾಗಿ ಮಾಡಿ ಸ್ವಾಮಿ. ಆದರೆ ನೀವು ನಿಮ್ಮ ವೃತ್ತಿ ಬದುಕಿನ ನಂತರ ನೀವು ಮತ್ತೆ ಸ್ನಾನ ಮಾಡಿ ಶುದ್ಧಿಯಾಗಿ ನೀವು ಪೂಜಾ ಕೈಂಕರ್ಯಗಳನ್ನು ತೊಡಗಿ ಆಗ ವ್ರತ ನಿಯಮಗಳೇನಿರುತ್ತೆ ಅದು ಮಾಡಬೇಕು.
ಹಾಂ
ಬೆಳಗ್ಗೆನೂ ಹಾಗೆ ಮಾಡಬೇಕು. ನಿಮ್ಮ ಅಂಗಡಿಗೆ ಬಂದ ನಂತರ ನಿಮ್ಮ ವೃತ್ತಿ ಬದುಕು ಏನಿದೆ ಅದೆಲ್ಲ ಮಾಡ್ಬೋದು ಸ್ವಾಮಿ.
ಸರಿ ಸ್ವಾಮಿ.
ಯಾವುದೇ ಭೀತಿ ಇಟ್ಕೋಬೇಡಿ ಮನಸ್ಸಲ್ಲಿ, ಧಾರಾಳವಾಗಿ ಮಾಡಿ.
ಹ್ಞೂ
ಆದರೆ ನಿಮ್ಮ ಅಂಗಡಿಗೆ ಬರೋ ಕಸ್ಟಮರು ಸ್ವಾಮಿ ಮಾಲೆ ಹಾಕೊಂಡ್ಬಿಟ್ಟಿದ್ದಾರೆ, ಅವ್ರ ಅಂಗಡಿಗೆ ಹೋಗಿ ತಿನ್ಬೋದಾ ಅಂತ ಭಾವನೆ ಯಾರಿಗೂ ಬರೋದು ಬೇಡ. ಯಾಕೆಂದರೆ ನಿಮ್ಮ ವೃತ್ತಿ ಬೇರೆ, ನಿಮ್ಮ ಯಾತ್ರೆ ಬೇರೆ, ವ್ರತ ಬೇರೆ.
ಹ್ಞೂ
ವ್ರತವು ಯಾತ್ರೆ ಎರಡೂ ಒಂದೇ, ಆದರೆ ಆ ವೃತ್ತಿಗೂ ಇದಕ್ಕೂ ಸಂಬಂಧ ಇಲ್ಲ ಸ್ವಾಮಿ.
ಹ್ಞೂ
ಧಾರಾಳವಾಗಿ ಮಾಡಿ ಸ್ವಾಮಿ ನೀವು.
ಸ್ವಾಮಿ ಶರಣ ಸ್ವಾಮಿ, ನಿಮ್ಮಿಂದ ತುಂಬ ಅನುಕೂಲ ಆಯ್ತಾ ಇದೆ ಸ್ವಾಮಿ ನಮ್ಮ ಅಯ್ಯಪ್ಪ ಸ್ವಾಮಿಯವ್ರಿಗೆ.
ಇದೊಂದೇ ಅಲ್ಲ ಸ್ವಾಮಿ, ಯಾವುದೇ ಒಂದು ವ್ಯಕ್ತಿ ಚಪ್ಪಲಿ ಹೊಲಿಯೋರು ಇರ್ಬೋದು, ಚಪ್ಪಲಿ ಮುಟ್ಟಬೇಕು ಅಂತ ಏನಿಲ್ಲ, ಅವರು ಬೇರೆಯವರು ಅದರಲ್ಲಿ ನಮ್ಮ ಕೆಲಸ ಮಾಡಬೇಕು.
ಹಾಂ ಹಾಂ
ಆಸ್ಪತ್ರೆಯಲ್ಲಿ ಕೆಲಸ ಮಾಡೋರು ಆಸ್ಪತ್ರೆ ಕೆಲಸ ಮಾಡಬೇಕು, ಎಲ್ಲ ಮಾಡಬೇಕು.
ಹ್ಞೂ
ಧಾರಾಳವಾಗಿ ಮಾಡಲಿ ಸ್ವಾಮಿ. ಇಲ್ಲಿ ನನ್ನ ಹೊಗಳೋ ಕೆಲಸ ಏನೂ ಮಾಡಬೇಡಿ ದಯವಿಟ್ಟು. ಅದರ ವ್ರತದ ನಿಯಮಗಳನ್ನು ಮಾಡಿ. ಸ್ವಾಮಿ ಶರಣಂ.
ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ. ಇದು ಮಂಡ್ಯದ ಅಂದಾನಿ ಸ್ವಾಮಿಗಳು ಚಿಕನ್, ಮಟನ್ ಮತ್ತು ಒಂದು ನಾನ್ ವೆಜ್ ಹೋಟ್ಲ್ಗಳನ್ನು ಇಟ್ಕೊಂಡು ಜೀವನ ಸಾಗಿಸ್ಬೇಕು ಅಂತ ಕಡ್ಡಾಯವಾಗಿ ಮಂಡಲ ವ್ರತ ಮಾಡಬೇಕು. ಅವರು ಈ ಕೆಲಸನೂ ಮಾಡಬೇಕು, ಅದರಲ್ಲಿ ಎರಡು ಮಾತೇ ಇಲ್ಲ ಸ್ವಾಮಿ. ಆದರೆ ಅವರು ಆ ಒಂದು ಸೇವನೆಯನ್ನು ಮಾಡಬಾರ್ದು ಅನ್ನೋದು ಅದು ಖಂಡಿತವಾಗಿ ಸತ್ಯ. ಸ್ವಾಮಿ ಶರಣಂ. ಎನಗಿಂತ ಕಿರಿಯವನು ಯಾರೂ ಇಲ್ಲ. TS Kannan, Ramanagara. ಸ್ವಾಮಿ ಶರಣಂ.
ಸ್ವಾಮಿ ಶರಣ ಸ್ವಾಮಿ.